ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮೊದಲಿಗೆ ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ stitching ಮಾಡೋದಂತ ಹೇಳಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದಂತ ಆಲ್ರೆಡಿ ವಿಡಿಯೋ ಒಳಗೆ ತಿಳಿಸ್ಕೊಟ್ಟೀನಿ. ಇವಾಗ ಮೊದಲಿಗೆ ನಾನು ಸ್ಲೀವ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಫ್ರಂಟ್ ಸೈಡ ಬ್ಲೌಸ್ನ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದಂತ ಹೇಳಿ ಸ್ಟೆಪ್ ವೈಸ್ ನಿಮಗೆ ತಿಳಿಸ್ತೀನಿ. ಹೊಸೊಬ್ಬರು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಇವಾಗ ಕ್ರಾಸ್ ಬೆಲ್ಟ್ನ ನಾನು ಜೋಡಿಸ್ತಾ ಇದ್ದೀನಿ. ಫ್ಯಾಬ್ರಿಕ್ ತುಂಬಾ ತೆಳುವಾಗಿರೋದ್ರಿಂದ ಲೈನಿಂಗ್ನ ನಾನು ಡಬಲ್ ತೊಗೊಂಡಿದ್ದೀನಿ. ಲೈನಿಂಗ್ ಬ್ಲೌಸ್ನ stitching ಮಾಡುವಾಗ ನಾವು ಕ್ರಾಸ್ ಬೆಲ್ಟ್ನ ಲೈನಿಂಗು ಎರಡು ಪೀಸ್ನ ತೊಗೊಂಡ್ರೆ ಫಿಟ್ಟಿಂಗ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೋಸ್ಕರ ಫ್ಯಾಬ್ರಿಕ್ ಏನೈತಲ್ಲ ಶಾರ್ಟೇಜ್ ಇರ್ತೈತಿ. ಸೊ ಹೀಗಾಗಿ ನಾವು ಲೈನಿಂಗ್ನ ಜಾಸ್ತಿ ಎರಡು ಲೇಯರ್ನ ತೊಗೊಳ್ತಿದ್ವಿ. ಇವಾಗ ಕ್ರಾಸ್ ಬೆಲ್ಟ್ನ ಯಾವ ರೀತಿಯಾಗಿ ಫೋಲ್ಡ್ ಮಾಡಿ stitching ಮಾಡ್ಲಾಕತ್ತೇನೆ ಅಂತೇಳಿ ನೀವು ನೋಡ್ತಾ ಇರಬಹುದು. ಎರಡು ಸೈಡ್ ಕ್ರಾಸ್ ಬೆಲ್ಟ್ನ ಕೂಡ ಇದೇ ರೀತಿಯಾಗಿ ನಾನು ಆ ರೆಡಿನ ಮಾಡ್ತೀನಿ. ತುಂಬ ಈಸಿ ಮತ್ತು ಅಂದರೆ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ತುಂಬ ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ಜಾಸ್ತಿ ಹಳ್ಳಿ ಸೈಡ್ ಅಂತಂದರೆ ಡಿಸೈನ್ಗಿಂತ ನಾರ್ಮಲ್ ಬ್ಲೌಸ್ನ ಜಾಸ್ತಿ ಹೊಲಿಸ್ತಾರೆ. ಯಾಕಂತಂದ್ರೆ ಡೈಲಿ ವಿಯರ್ ಮಾಡೋದಕ್ಕೋಸ್ಕರ ಈ ರೀತಿಯಾಗಿ ಸಾಡಿ ಒಳಗಿನ ಬ್ಲೌಸ್ನ ನಾರ್ಮಲ್ ನೆಕ್ಕಿಟ ಈ ರೀತಿಯಾಗಿ ಸ್ಟಿಚ್ ಮಾಡ್ತಿರ್ತಾರೆ. ಇವಾಗ ಇನ್ನೊಂದು ಕ್ರಾಸ್ ಬೆಲ್ಟ್ ಕೂಡ ನಾನು ಇವಾಗ ಜಾಯಿಂಟ್ನ ಮಾಡ್ತಾಯಿದ್ದೀನಿ. ನೀವು ಕ್ರಾಸ್ ಬೆಲ್ಟ್ನ ನೀವು ಕನ್ಫ್ಯೂಸ್ ಆಗದೆ ರೀತಿಯಾಗಿ ಯಾವ ರೀತಿಯಾಗಿ ನೀವು ಸೆಪ್ರೇಟಾಗಿ ನಾನು ಕ್ರಾಸ್ ಬೆಲ್ಟ್ನ ಜಾಯಿಂಟ್ ಮಾಡೋದು ಕೂಡ ವಿಡಿಯೋನ ಬಿಟ್ಟಿನಿ. ಆ ಎರಡು ಕ್ರಾಸ್ ಬೆಲ್ಟ್ನ ಮೊದಲಿಗೆ ರೆಡಿ ಮಾಡ್ಕೊಳ್ತೀನಿ. ಪ್ರತಿ ನಾನು blouse ಸ್ಟಿಚ್ ಮಾಡಬೇಕಾದ್ರೆ ಮೊದಲಿಗೆ ಸ್ಲೀವ್ನ ರೆಡಿ ಮಾಡ್ಕೊಳ್ತೀನಿ, ನಂತರ ಕ್ರಾಸ್ ಬೆಲ್ಟ್ನ ರೆಡಿ ಮಾಡಿಕೊಂಡು ನಂತರ ಟಕ್ಸ್ ಪಾಯಿಂಟ್ ಈ ರೀತಿಯಾಗಿ ನಾನು ಸೀರಿಯಲ್ ಪ್ರಕಾರ stitching ಮಾಡ್ತಾ ಹೋದ್ವಿ ಅಂತಂದ್ರೆ ಕಡಿಮೆ ಸಮಯದೊಳಗೆ ನಾವು blouse ಫಿನಿಶಿಂಗ ಮಾಡಬಹುದು. ಡೈಲಿ ಏನೈತಲ್ಲ ಜಾಸ್ತಿ ಬ್ಲೌಸ್ನ ನಾವು ಸ್ಟಿಚಿಂಗ ಮಾಡಬಹುದು. ಯಾಕೆ ಅಂತಂದ್ರೆ ನಾವು ಇವಾಗ ಒಂದೇ ಒಂದು ಎದೆ ಸುತ್ತಳತೆ ಇರ್ತಕ್ಕಂಥ blouse ಒಂದು 5-6 ಜಾಸ್ತಿ blouse ಇದ್ವು ಅಂತಂದ್ರೆ ನಾವು ಒಮ್ಮೆನೇ ಲೈನಿಂಗ್ನ ಕಟ್ಟಿಂಗ್ ಮಾಡಬಹುದು. ಯಾಕಂತಂದ್ರೆ ನಾವು ಪರ್ಫೆಕ್ಟ್ ಕಟ್ಟಿಂಗಲ್ಲಿ ಪರ್ಫೆಕ್ಟ್ ಇದ್ವಿ ಅಂತಂದ್ರೆ 2-3 ಈ ರೀತಿಯಾಗಿ ಲೈನಿಂಗ್ನ ಇಟ್ಟು ನಾವು ಒಮ್ಮೆ ಕಟಿಂಗ್ ಮಾಡಿದ್ವಿ ಅಂತಂದ್ರೆ ತುಂಬಾ ಟೈಮ್ ಸೇವ್ ಆಕ್ಕತಿ ಮತ್ತು ಕಡಿಮೆ ಸಮಯದೊಳಗೆ ಜಾಸ್ತಿ ಬ್ಲೌಸ್ನ ನಾವು ಸ್ಟಿಚಿಂಗ ಮಾಡಬಹುದು. ಸೆಪ್ರೇಟಾಗಿ ಒಂದೊಂದು blouse ಒಂದೊಂದು ಲೈನಿಂಗ್ನ ನಾವು ಕಟಿಂಗ್ ಮಾಡ್ತಾ ಕೂತ್ಕೊಂಡ್ವಿ ಅಂತಂದ್ರೆ ಸ್ವಲ್ಪ ಲೇಟ್ ಆಗ್ತೈತಿ. ಮೆಜರ್ಮೆಂಟ್ ಬೇರೆ ಬೇರೆ ಇತ್ತು ಅಂತಂದರೆ ಕಟಿಂಗ್ ಮಾಡ್ಬೋದು, ಒಂದೇ ಇತ್ತು ಅಂತಂದರೆ ಲೈನಿಂಗ್ನ ಕಟಿಂಗ ಈ ರೀತಿಯಾಗಿ 2-3 ತೊಗೊಂಡು ಲೈನಿಂಗ್ನ ಕಟಿಂಗ ಮಾಡ್ಬೋದು. ಇವಾಗ ನಾನು ಪಾರ್ಟ್ಸ್ನ ಮತ್ತು ರೆಡಿ ಮಾಡ್ತಾಯಿದ್ದೀನಿ. ಆ ಫ್ಯಾಬ್ರಿಕ್ಕು ಲೈನಿಂಗು ಈ ರೀತಿಯಾಗಿ ನಾನು ಅಟ್ಯಾಚ್ ಮಾಡ್ಲಾಕತ್ತೀನಿ. ನಾರ್ಮಲ್ ಬ್ಲೌಸ್ನ ಅಳತೆ blouse ತೊಗೊಂಡು ಯಾವ ರೀತಿ ಕಟಿಂಗ್ ಮಾಡೋದಂತ ಹೇಳಿ ಆಲ್ರೆಡಿ ತುಂಬ ಸಾಕಷ್ಟು ವಿಡಿಯೋ ಒಳಗೆ ಹೇಳಿಕೊಟ್ಟಿನಿ. ಹಾಗೆ ಇವತ್ತು ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಸ್ಟೆಪ್ ವೈಸ್ stitching ಮಾಡೋದಂತ ಹೇಳಿ ತೋರಿಸ್ತಾ ಇದ್ದೀನಿ.
ನಾ ಯಾವ ಥರದ ಬಟ್ಟೆಗಳನ್ನ ಸ್ಟಿಚ್ ಮಾಡ್ಲಾಕತ್ತಿರ್ತೇನಲ್ಲ, ಅಂಬ್ರೆಲಾ ಫ್ರಾಕ್ನ ಆಲ್ರೆಡಿ ಒಳಗೆ ಆ ವಿಡಿಯೋ ಒಳಗೆ ತೋರ್ಸೀನಿ. ಹಾಗೆ ಇನ್ನು ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಲೆಹಂಗಾನ ಯಾವ ರೀತಿಯಾಗಿ stitching ಮಾಡೋದಂತ ಹೇಳಿ ಕೂಡ ತೋರಿಸ್ತೀನಿ. ಆಲ್ರೆಡಿ ಒಂದು ವಿಡಿಯೋ ಒಳಗೆ ಲೆಹಂಗಾ ಮತ್ತು blouse ನ ಯಾವ ರೀತಿಯಾಗಿ stitching ಮಾಡೋದಂತ ತೋರಿಸ್ಕೊಟ್ಟೇನಿ. ಹಾಗೆ ಒಂದು ನಾವು ಯಾವ ಮೆಜರ್ಮೆಂಟಿಗೆ ಯಾವ ರೀತಿಯಾಗಿ ನೆಕ್ ವಿಡ್ತು ಮತ್ತು ಆರ್ಮೋಲ್ ಶೇಪ್ನ ತೆಗೆಯೋದಂತ ಹೇಳಿ ತುಂಬ ವಿಡಿಯೋ ಒಳಗೆ ನಾನು ಹೇಳೀನಿ. ಈ ಒಂದು ವಿಡಿಯೋ ಒಳಗೆ ಆ ಸ್ಟೆಪ್ ವೈಸ್ ನೋಡ್ತಾ ಇರ್ಬೋದು. ಇವಾಗ ಮೊದಲಿಗೆ ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಕೊಂಡು ಇವಾಗ ಡಾಟ್ ಪಾಯಿಂಟ್ನ ಹಿಡ್ಲಾಕತ್ತೇನಿ. ಈ ರೀತಿಯಾಗಿ ನಾವು stitching ಮಾಡೋದ್ರಿಂದ blouse ತುಂಬಾ ಬೇಗನೆ ಮುಗಿಯುತ್ತೆ. ಮತ್ತು ಸೆಂಟ್ರ್ ಟಕ್ಸ್ನ ಯಾವ ರೀತಿಯಾಗಿ ಹಿಡಿಯೋದಂತ ಹೇಳಿದ್ದೀನಿ. ನೆಕ್ ವಿಡ್ತ್ ನಾವು ಎಷ್ಟು ತೊಗೊಂಡಿರ್ತೀವಲ್ಲ, ನೆಕ್ ವಿಡ್ತು ತೊಗೊಳ್ಳೋದು. ನೆಕ್ಸ್ಟ್ ನಾವು ಶೋಲ್ಡ್ರ್ ಎಷ್ಟು ತೊಗೊಂಡಿರ್ತೀವಲ್ಲ, ಶೋಲ್ಡ್ರದ ಅರ್ಧ ತೊಗೊಂಡು ಪಾಯಿಂಟ್ ಮಾಡಿದ್ವಿ ಅಂತಂದರೆ ನಮಗೆ ಡಾಟ್ ಪಾಯಿಂಟ ಸಿಕ್ಬಿಡ್ತೈತಿ. ಇದು ಮೇನ್ ನೋಡಿರಿ, ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ತುಂಬ blouse ನೀಟಾಗಿ ಬರೋದಿಲ್ಲ. ಇವಾಗ ಒಂದು ಪಾರ್ಟ ಡಾಟ್ನ ಹಿಡಿಯೋದು ಕಂಪ್ಲೀಟ್ ಆಯಿತು. ಇನ್ನೊಂದು ಪಾರ್ಟ್ಸ್ ಕೂಡ ಅದೇ ರೀತಿಯಾಗಿ ನಾನು ಸ್ಟಿಚ್ ಮಾಡಿ ಆ ಕಟಿಂಗ್ನ ಮಾಡ್ತಾಯಿದ್ವಿ. ಹಲವಾರು ಜನ ಹೇಳ್ತಿರ್ತಾರೆ, ನಾವು ಎಷ್ಟೇ ಒಂದು blouse ನ ನೀಟಾಗಿ ಹೊಲಿದ್ರೂ ಕೂಡ ಫಿಟ್ಟಿಂಗ್ ಸರಿಯಾಗಿ ಬರ್ತಿಲ್ಲ ಅಂತಂದರೆ ನಾವು ಸರಿಯಾಗಿ blouse ಕಟ್ಟಿಂಗ ಮೇನ blouse ಕಟ್ಟಿಂಗ್ ಮಾಡೋದಂತ ನಾವು ಕಲಿಬೇಕಾಗ್ತೈತಿ. ಹೀಗಾಗಿ ಆದಷ್ಟು ನಾನು ಹಾಗೆ ಕಟೋರಿ ಪಾರ್ಟ್ಸ್ ಕೂಡ ನಾವು ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು ರೆಡಿ ಮಾಡೋದು ಅಂತ ಹೇಳಿ ನಾನು ತಿಳಿಸೀನಿ. ಇವತ್ತು ಇದೇ ಒಂದೇ blouse ಮೆಜರ್ಮೆಂಟ್ blouse ದು ಸಿಂಪಲ್ಲಾಗಿ ವರ್ಕ್ ಕೂಡ ಮಾಡೇನಿ. ಡಿಸೈನ ಸಿಂಪಲ್ಲಾಗಿ ಏನೂ ಬರಲ್ಲ ಅನ್ನೋರು ಕೂಡ ಸಿಂಪಲ್ಲಾಗಿ ಡಿಸೈನ್ ಅಂತ ಕಸ್ಟಮರ್ ಸಿಂಪಲ್ಲಾಗಿರ್ತಕ್ಕಂಥ ಒಂದು blouse ಡಿಸೈನ್ನ ಇಟ್ಟು blouse ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದು. ಹೀಗಾಗಿ ಸಿಂಪಲ್ ಆಗಿರ್ತಕ್ಕಂಥ ಒಂದು ವರ್ಕ್ನ ಹೇಳ್ತಾ ಇದ್ದೀನಿ. ಆದಷ್ಟು ನಾನು ಇನ್ನೂ ಆರಿ ವರ್ಕ್ blouse ನ ಡಿಸೈನ್ ಮಾಡಬೇಕು, ಬಾಕಿ ಅದಾವು. ಹೀಗಾಗಿ ಅವು ಕೂಡ ವರ್ಕ್ ಏನು ಮಾಡ್ಲಾಕತ್ತಿರ್ತೇನಲ್ಲ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಲ್ರೆಡಿ ಇವಾಗ ಏನು ಕಸ್ಟಮರ್ಸ್ blouse ಅದಾವಲ್ಲ, ಅವೆಲ್ಲ ಫಿನಿಶಿಂಗ್ ಆದ ನಂತರ ನಾನು ವರ್ಕ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೀನಿ. ಹೊರಗಡೆಯಿಂದ ಆರ್ಡರ್ಸ ಜಾಸ್ತಿ ಬರ್ಲಾಕತ್ತಾವು. ಬಟ್ ಯಾಕಂತಂದ್ರೆ ಆಲ್ರೆಡಿ ಇವಾಗ ಒಂದು 3 blouse ನಾನು ಆರಿ ವರ್ಕ್ ಮಾಡಿ ವಿಯರ್ ಮಾಡಿರ್ತಕ್ಕಂಥ blouse ನ ನೋಡಿ ತುಂಬ ಜನನ ರೇಟ್ ಎಷ್ಟು, ವರ್ಕ್ ಮಾಡಿಕೊಡಿ ಅಂತ ಹೇಳಿ ಹೇಳತ್ತಾರ. ಬಟ್ ನನಗೆ ಇನ್ನೂ ಸರಿಯಾಗಿ ಫಿನಿಶಿಂಗ್ ನೀಟ ಮತ್ತು ಫಾಸ್ಟಾಗಿ ಮಾಡ್ಲಿಕ್ಕೆ ಇನ್ನೂ ಸರಿಯಾಗಿ ಪ್ರಾಕ್ಟೀಸ್ ಮಾಡಬೇಕಾಕೈತಿ. ಅದಕ್ಕೂ ಒಂದಿಷ್ಟು ಟೈಮಿಂಗ ಸ್ಪೆಂಡ್ ಮಾಡಬೇಕಾಕೈತಿ. ಹೀಗಾಗಿ ಪರ್ಫೆಕ್ಟ್ ಆದ ನಂತರ stitching ಮಾಡಿಕೊಡ್ತೀನಿ ಅಂಥೇಳಿ ಎಲ್ರಿಗೂ ಹೇಳಾಕತ್ತೀನಿ. ಮನೆ ಕೆಲಸ ಮತ್ತು ಒಂದು ಸ್ವಲ್ಪ ಕಸ್ಟಮರ್ಸ blouse stitching ಮಾಡೋದ್ರೊಳಗೆ ನನಗೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಆಗವಲ್ತು. ಹೀಗಾಗಿ ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಒಂದು ಸಿಂಪಲ್ ವರ್ಕ್ನ ಮಾಡಿ ಯಾವ ರೀತಿಯಾಗಿ ವರ್ಕ್ ಮಾಡೋದಂತ ಹೇಳ್ತೀನಿ. ಇವಾಗ ನೋಡಿ, ಕ್ರಾಸ್ ಬೆಲ್ಟ್ನ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಡೈರೆಕ್ಟಾಗಿ ನೀವು ಎರಡು ಲೇಯರ್ನ ಸ್ಟಿಚ್ ಮಾಡ್ಬೋದು. ಬಟ್ ಸ್ಟಾರ್ಟಿಂಗ್ ನೀವು blouse ನ ಸ್ಟಿಚ್ ಮಾಡ್ಲಾಕತ್ತೀನಿ ಅಂತಂದರೆ ಈ ರೀತಿಯಾಗಿ ನಾವು ಒಂದೊಂದಾಗಿ ಸ್ಟೆಪ್ ವೈಸ ಸ್ಟಿಚ್ ಮಾಡ್ತಾ ಹೋದ್ವಿ ಅಂತಂದರೆ ಈಸಿ ಅನ್ನಿಸ್ತದೆ. ಇವಾಗ ನಂತರ ಏನೈತಲ್ಲ, ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಇನ್ನೊಂದು ಲೇಯರ್ ಏನೈತಲ್ಲ ಈ ರೀತಿಯಾಗಿ ಜಾಯಿಂಟ ಮಾಡಿಬಿಡ್ತೀವಿ. blouse stitching ಒಳಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ blouse ಕೆಟ್ಟು ಹೋಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ನಾವು ಆದಷ್ಟು ಒಂದು ಯಾವ ಎದೆ ಸುತ್ತಳತೆಗೆ ಎಷ್ಟು ನಾವು ಆರ್ಮ್ ಹೋಲ್ ಲೆಂತ್ ತೊಗೋಬೇಕು, ಮತ್ತು ಶೋಲ್ಡರ್ ಡ್ರಾಪ್ ಅಂತೂ ತುಂಬ ಜನನ ಪ್ರಾಬ್ಲಮ್ ಬರ್ಲಾಕತ್ತಾವ ಅಂತ ಹೇಳ್ತಾರೆ. ನಾವು ಕಟ್ಟಿಂಗ್ ಒಳಗೆ ಎಲ್ಲೇ ಒಂಚೂರು ಮಿಸ್ಟೇಕು ಮತ್ತು stitching ಮಾಡೋ ಮಿಸ್ಟೇಕ್ಸ್ ಆಯ್ತು ಅಂತಂದ್ರೆ ಶೋಲ್ಡರ್ ಡ್ರಾಪ್ ತುಂಬಾ ಆಕಿರ್ತೈತಿ. ಯಾಕಂತಂದ್ರೆ ಇವಾಗ ಎಷ್ಟೊಂದು ಜನ ಅಂತಂದ್ರೆ ಇವಾಗ ಹಳ್ಳಿ ಒಳಗೆ ಅಂತಂದ್ರೆ blouse ಸ್ಟಿಚ್ ಮಾಡ್ತಿರ್ತಾರೆ, ಬಟ್ ಎದೆ ಸುತ್ತಳತೆ ಎಷ್ಟು ಚೆಕ್ ಮಾಡ್ಕೋತಾರೋ ಆರ್ಮ್ ಹೋಲ್ ಲೆಂತ್ ಅಂತೂ ಚೆಕ್ ಮಾಡ್ಕೊಳಂಗಿಲ್ಲ. ಹೀಗಾಗಿ ವಿಯರ್ ಮಾಡಿದಾಗ ಆರ್ಮ್ ಹೋಲ್ ಲೆಂತ್ ಕಡಿಮೆ ತೊಗೊಂಡು ನಾವು ಸ್ಟಿಚ್ ಮಾಡಿದ್ವಿ ಅಂತಂದ್ರೆ ಆಟೋಮೆಟಿಕ್ಲಿ ಶೋಲ್ಡರ್ ಡ್ರಾಪ್ ಆಗೇ ಆಕಿರ್ತೈತಿ. ಆಲ್ರೆಡಿ ವಿಡಿಯೋ ಒಳಗೆ ಯಾಕೆ ಆಗ್ತೈತಿ ಅಂಥೇಳಿ ನಾನು ಕಂಪ್ಲೀಟಾಗಿ ನಾನು ನಿಮಗೆ ನನ್ನ ಕೈಲಿ ಆದಷ್ಟು ಸಜೆಷನ್ ಕೊಡ್ಲಾಕ ನಾನು ಟ್ರೈ ಮಾಡೇನಿ. ಇವಾಗ ನಾನು ಹೊಲ್ತಕ್ಕಂಥ ಏನು blouse ಇರ್ತಾವಲ್ಲ, ಯಾವುದೇ ರೀತಿಯಾಗಿ ಶೋಲ್ಡರ್ ಡ್ರಾಪ್ ಅನ್ನೋ ಒಂದು ಕಂಪ್ಲೇಂಟ್ ಅಂತೂ ಈಗ ಯಾವೂ ಬರಂಗಿಲ್ಲ, ಎಲ್ಲ ನೀಟಾಗಿ ಬರ್ತಾವೆ. ನಾವು ಕಟಿಂಗ್ ಮಾಡಿದ ನಂತರ ರೆಡಿ blouse ಶೋಲ್ಡರ್ ಡ್ರಾಪ್ ಆಗ್ಲಾತೈತಿ ಅಂಥೇಳಿ ಅಂದ ನಂತರ ನಾವು ಯಾವ ರೀತಿಯಾಗಿ ಇಂಪ್ರೂವ್ ಮಾಡಿಕೊಂಡು stitching ಮಾಡುವಾಗ ನಾವು ಇಂಪ್ರೂವ್ ಮಾಡ್ಕೋಬೇಕಂಥೇಳಿ ಕೂಡ ನಾನು ತಿಳಿಸ್ಕೊಟ್ಟೇನಿ. ಹೀಗಾಗಿ ನಾವು ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡ್ಕೋಬೇಕು, ಎದೆ ಸುತ್ತಳತೆ ಚೆಕ್ ಮಾಡ್ಕೋಬೇಕು. ಆ ಎದೆ ಸುತ್ತಳತೆ ನಾವು ಮಾರ್ಕ್ ಹಾಕಿರ್ತೀವಲ್ವ, ಆರ್ಮ್ ಹೋಲ್ ಲೆಂತ್ ಕೂಡ ಎಂಡಿಂಗ್ ಪಾಯಿಂಟ್ ಬಂದು ಒಂದೇ ಒಂದು ಸ್ಪೇಸಲ್ಲಿ ಕೂತ್ಕೋಬೇಕು. ಇಲ್ಲ ಆರ್ಮ್ ಹೋಲ್ ಲೆಂತ್ ಹೆಚ್ಚಾದರೂ ಕೂಡ blouse ವಿಯರ್ ನೀಟಾಗಿ ಕೂಟ್ರಂಗಿಲ್ಲ. ಯಾಕಂತಂದ್ರೆ ಒಂದು ರೀತಿ ಉಬ್ಬಿದ ರೀತಿಯಾಗಿ ಒಂದು ಆರ್ಮ್ ಹೋಲ್ ಶೇಪಲ್ಲಿ ಲೂಸ್ ಆಗಿಬಿಡ್ತು ಅಂತಂದರೆ blouse ಕೂಡ ಅಷ್ಟೊಂದು ನೀಟಾಗಿ ಕಾಣಂಗಿಲ್ಲ. ಹೀಗಾಗಿ ನಾವು ಆದಷ್ಟು ಕ್ಲಿಯರಾಗಿ ನಾವು ಮೆಜರ್ಮೆಂಟ್ನ ತೊಗೊಂಡು blouse ಕಟಿಂಗ ಮಾಡಬೇಕಾಗತ್ತೈತಿ. ಹೀಗಾಗಿ ನಾವು ಕಟಿಂಗ್ ಕಂಪ್ಲೀಟಾಗಿ ಬಂತು ಅಂತಂದ್ರೆ ಆ stitching ಒಳಗೆ ಇಂಪ್ರೂವ್ ಆಗಿ ಹಾಕೀವಿ. ಹಾಗೆ ನಾವು ಯಾವೊಂದು blouse ಗೆ ಎಷ್ಟು ನೆಕ್ ವಿಡ್ತ್ ತೊಗೋಬೇಕು, ಶೋಲ್ಡರ್ ಎಷ್ಟು ತೊಗೋಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರ್ತೈತಿ. ಹೀಗಾಗಿ ಎದೆ ಸುತ್ತಳತೆ ಕಡಿಮೆ ಇರುತ್ತೆ, ಬಟ್ ನಾವು ನೆಕ್ ವಿಡ್ತ್ ಜಾಸ್ತಿ ತೊಗೊಂಡ್ವಿ ಅಂತಂದ್ರೆ ಅದು ಕೂಡ ಶೋಲ್ಡರ್ ಡ್ರಾಪ್ ಆಗೇ ಆಕೈತಿ. ಹೀಗಾಗಿ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಟಿಪ್ಸ್ನ ನಾವು ಫಾಲೋ ಮಾಡಬೇಕಾಗತ್ತೈತಿ. ಆಲ್ರೆಡಿ ಹೇಳೀನಿ ನಾನು ಯಾವ ರೀತಿಯಾಗಿ ನೀವು ಶೋಲ್ಡರ್ ಡ್ರಾಪ್ ಅಂತೆ ಆಮೇಲೆ ಆರ್ಮ್ ಹೋಲಲ್ಲೂ ಅದನ್ನು ಚೆಕ್ ಮಾಡ್ಕೋಬೇಕು. ನಂತರ ನಾವು ರೌಂಡಿಂಗಲ್ಲಿ ಒಂದು ಸ್ವಲ್ಪ ಫಿಟ್ಟಿಂಗ್ ಜಾಸ್ತಿನೇ ಹಿಡಿದು ಬಿಟ್ವಿ ಅಂತಂದ್ರೆ ಕೂಡ ಶೋಲ್ಡರ್ ಡ್ರಾಪ್ ಆಕತಿ. ಹೀಗಾಗಿ ಎಲ್ಲ ಕಂಪ್ಲೀಟಾಗಿ ನಾವು blouse ನ ಮೆಜರ್ಮೆಂಟ್ ತಕ್ಕನಾಗೆ ನಾವು ಸರಿಯಾಗಿ ಪಾಯಿಂಟ್ ಮಾಡಿಬಿಟ್ಟು ನಾವು ಸ್ಟಿಚ್ಚ ಮಾಡಬೇಕಾಗಿರ್ತೈತಿ. ಹಾಗೆ ನಾವು ಡಾಟ್ ಪಾಯಿಂಟ್ನ ಎಷ್ಟು ಹಿಡಬೇಕು, ಎಷ್ಟು ನಾವು ಡಾಟ್ ಪಾಯಿಂಟ್ ನಾವು ಬಿಟ್ಟು ತೊಗೊಂಡಿರ್ತೀವಲ್ಲ ಅಷ್ಟು ಕರೆಕ್ಟಾಗಿಯೇ ಹಿಡಿಬೇಕಾಗ್ತೈತಿ. ಹೀಗಾಗಿ ಸೈಡ್ ಫಿಟ್ಟಿಂಗ್ ಲೈನ್ ಸ್ಟ್ರೈಟಾಗಿ ಬರ್ಬೇಕಂತಂದರೆ ಯಾವ ರೀತಿಯಾಗಿ blouse ಕಟ್ಟಿಂಗ್ ಮಾಡೋದು ಅಂತ ಹೇಳಿ ನಾನು ಆಲ್ರೆಡಿ ವಿಡಿಯೋ ಒಳಗೆ ಹೇಳೀನಿ. ಹೀಗಾಗಿ ಸಣ್ಣ ಪುಟ್ಟ ನಾವು ಈ ರೀತಿಯಾಗಿ ಟಿಪ್ಸ್ ಫಾಲೋ ಮಾಡೋದ್ರಿಂದ ಫೈನಲ್ಲಾಗಿ ನಾವು ಪ್ರಾಕ್ಟೀಸ್ ಆದ ನಂತರ blouse ಯಾವುದೇ ಮೆಜರ್ಮೆಂಟ್ ಇರ್ತಕ್ಕಂಥ blouse ಕೊಟ್ಟರು ಕೂಡ ಆರಾಮಾಗಿ ನಾವು ಪರ್ಫೆಕ್ಟಾಗಿ ಬರೋ ರೀತಿಯಾಗಿ ಆರಾಮಾಗಿ blouse stitching ನ ಮಾಡ್ಬೋದು. ಸೊ ಇವಾಗ ನಾನು ತೋರಿಸ್ಲತ್ತೇನೆ ನೋಡಿರಿ ನೀವು. ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದಾದರೆ ಇವಾಗ ಒಂದು ಕಾಲು ಇಂಚ್ ಆಗೋಷ್ಟು ಸ್ಟಿಚ್ ಹಾಕಿನೆಲ್ಲ ಕೊರಳಿನ ಸೈಡ್, ಇನ್ನೊಂದು ಕಾಲು ಇಂಚ್ ಆಗೋಷ್ಟು ಒಳಗಡೆ ಸ್ಟಿಚ್ ಹಾಕಿದ್ವಿ ಅಂತಂದ್ರೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಂಗಿಲ್ಲ. ಈ ರೀತಿಯಾಗಿ ನಾವು ಸಣ್ಣ ಪುಟ್ಟ ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೊಂಡ್ವಿ ಅಂತಂದ್ರೆ ಆ blouse ತುಂಬಾ ನೀಟ್ ಆಗ್ತೈತಿ. ಯಾಕಂತಂದರೆ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಏನು ಗೊತ್ತಿರಂಗಿಲ್ಲ. ಹೀಗಾಗಿ ನಾನು ಕೂಡ ಇದೇ ರೀತಿಯಾಗಿ ನಾನು ಆ ಪ್ರಾಬ್ಲಮ್ನ ಫೇಸ್ ಮಾಡಿ ಇವಾಗ ಒಂದಿಷ್ಟು ತಕ್ಕನಾಗೆ ನಾನು ಕರೆಕ್ಟಾಗಿ blouse ನ ಸ್ಟಿಚ್ ಮಾಡ್ಲಿಕ್ಕೆ ಬರ್ಲತ್ತೈತಿ. ಹೀಗಾಗಿ ನಾವು ಕ್ರಮೇಣವಾಗಿ ಬರ್ತಾ ಬರ್ತಾ ನಾವು ಇಂಪ್ರೂವ್ಮೆಂಟ್ ಆಗಬಹುದು. ಸಡನ್ನಾಗಿ ನಾವು ಕಡಿಮೆ ಸಮಯದೊಳಗೆ ಎಲ್ಲ blouse ಮೆಜರ್ಮೆಂಟ್ನ ನಾವು ಹೊಲ್ತೀವಿ ಅಂತಂದ್ರೆ ಒಂದಿಷ್ಟು ಪರ್ಫೆಕ್ಟ್ ಆಗಬೇಕಾಗಿರ್ತೈತಿ. ಒಂದು ದಿವ್ಸದೊಳಗೆ ಎರಡು ದಿವ್ಸದೊಳಗೆ ನಾವು ಪರ್ಫೆಕ್ಟ್ ಟೈಲರ್ ಆಗ್ತೀವಿ ಅಂತಂದ್ರೆ ಸಾಧ್ಯ ಆಗಂಗಿಲ್ಲ. ಅದಕ್ಕೆ ಅಂತ ನಾವು ಕಲಿತಕ್ಕಂತಹ ಉತ್ಸಾಹ ಇರ್ಬೇಕು, ಹೀಗಾಗಿ ಮತ್ತು ಸತತ ಪ್ರಯತ್ನ ಇರ್ಬೇಕು. ಆ ಎರಡೂ ಕೂಡ ಇತ್ತು ಅಂತಂದ್ರೆ, ಛಲ ಅನ್ನೋದಿತ್ತು ಅಂತಂದ್ರೆ ನಾವು ಪರ್ಫೆಕ್ಟಾಗಿ ಒಂದು ನಮ್ಮ ಏಮನ್ನು ರೀಚ್ ಆಗ್ಲಿಕ್ಕೆ ಸಾಧ್ಯ ಆಕಿರ್ತೈತಿ. ಇನ್ನೊಂದು ನನ್ನ ಅಭಿಪ್ರಾಯ ಏನಂತಂದ್ರೆ, ಇವಾಗ ಟೈಲರಿಂಗ್ ಮಾಡ್ತೀವಿ ಅಂತಂದ್ರೆ ಯಾರೇ ಬಂದು ಯಾವ್ದು ರೀತಿ ಒಂದು ಡಿಸೈನ್ ಆಗಿರ್ಬೋದು, ಯಾವುದೇ ರೀತಿಯಾಗಿ ಡ್ರೆಸ್ಸಸ್ ಆಗಿರ್ಬೋದು ಸ್ಟಿಚ್ ಮಾಡಿಕೊಡಿ ಅಂತಂದ್ರೆ ಯಾವುದು ಬರೋಂಗಿಲ್ಲ ಅನ್ನೋ ಹಾಗಿಲ್ಲ, ಎಲ್ಲ ಕೂಡ ನಾವು ಸ್ಟಿಚ್ ಮಾಡ್ಲಿಕ್ಕೆ ರೆಡಿಯಾಗಿರಬೇಕು. ಸೊ ಅಷ್ಟು ಪರಿಪೂರ್ಣವಾಗಿ stitching ನ ಕಲಿಬೇಕು ಅನ್ನೋದು ನನ್ನ ಆಸೆ. ಹೀಗಾಗಿ ಆದಷ್ಟು ನಾನು ಯಾವುದು ಟ್ರೆಂಡಿಂಗಲ್ಲಿ ಬರ್ತಕ್ಕಂಥ ಡಿಸೈನ್ಸ್ ಆಗಿರಬಹುದು ಎಲ್ಲನೂ ಕೂಡ ನಾನು ಟ್ರೈ ಮಾಡ್ತಾನೆ ಇರ್ತೀನಿ. ಯಾಕಂತಂದ್ರೆ ಫಸ್ಟ್ ಮೊದಲಿಗೆ ಮತ್ತು ನನ್ನ blouse ನ್ನು ಸ್ಟಿಚ್ ವಿಯರ್ ಮಾಡಿ ನಂತರ ಕಸ್ಟಮರ್ಸ್ blouse ನ ಹೊಲಿಲಕ್ಕ ಸ್ಟಾರ್ಟ್ ಮಾಡ್ತೀನಿ. ಯಾವುದೇ ಒಂದು ಡಿಸೈನ್ ಆಗಿರಬಹುದು ನಾನು ಕಲೀಲಾಕ ಪ್ರಯತ್ನ ಪಟ್ಟ ಪಡ್ತೀನಿ. ಒಂದು ಸರ್ತಿ ಫೇಲ್ ಆಗ್ಬೋದು, ಎರಡು ಸರ್ತಿ ಫೇಲ್ ಆಗ್ಬೋದು, ಮೂರನೇ ಸರ್ತಿ ಪರ್ಫೆಕ್ಟಾಗಿ ನೀಟಾಗಿ ಬಂದ ಬರ್ತೈತಿ. ಇವಾಗ ಹುಕ್ಸ್ ಮಣಿನ ರೆಡಿ ಮಾಡ್ಲಾಕತ್ತೀನಿ.
ಹಾಗೆ ಇವತ್ತು ನಾರ್ಮಲ್ ಬ್ಲೌಸ್ನ stitching ಮಾಡ್ತಾ ಒಂದಿಷ್ಟು ನಿಮ್ಮ ಜೊತೆಗೆ ಟೈಲರಿಂಗ್ ಟಿಪ್ಸ್ನ ಶೇರ್ ಮಾಡ್ಕೋಬೇಕಂತ ಹೇಳಿ ಇವತ್ತು ವಿಡಿಯೋನ ಮಾಡ್ಲಾಕತ್ತೀನಿ. ನಿನ್ನೆ ಒಂದು ಯಾವುದೇ ಒಂದು blouse ಆಗಲಿ ಯಾವುದೇ stitching ಮಾಡಲಿಲ್ಲ, ಹೀಗಾಗಿ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕಾಗಲಿಲ್ಲ. ಇವತ್ತು ಒಂದು ನಾರ್ಮಲ್ ಬ್ಲೌಸ್ನ ಮಾರ್ನಿಂಗ್ ಟೈಮ್ ಒಳಗೆ ಒಂದು ಸ್ಟಿಚ್ ಮಾಡಿದ್ನಿ. ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ಆ ವಿಡಿಯೋನ ಮಾಡ್ಲಾಕತ್ತೀನಿ. ಇವಾಗ ನೋಡ್ತಾ ಇರ್ಬೋದು blouse ನೀಟಾಗಿ ಬಂದೈತಿ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ blouse ಲೆಂತ್ ಜಾಸ್ತಿ ಇತ್ತು, ಯಾಕಂತಂದ್ರೆ ಸ್ವಲ್ಪ ಅವರು ಹೈಟ್ ಇದ್ರಲ್ಲ, ಹೀಗಾಗಿ ನೋಡ್ತಾ ಇರ್ಬೋದು blouse ಫಿನಿಶಿಂಗ್ ಎಷ್ಟು ನೀಟಾಗಿ ಬರ್ತಂದು ಅಂತ. ಇವಾಗ ನಂತರ ಇನ್ನು ಪೈಪಿಂಗ್ನ ಮಾಡ್ತೀನಿ. ಪೈಪಿಂಗ್ ಬಟ್ಟೆನ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದಂತೇಳಿ ನಾನು ಪ್ರತಿ ವಿಡಿಯೋ ಒಳಗೆ ನಾನು ಹೇಳ್ತಾನೆ ಇರ್ತೀನಿ. ನಾನು ಯಾವುದೇ ರೀತಿಯಾಗಿ ಸ್ಟ್ರೈಟಾಗಿ ನಾವು ಪೈಪಿಂಗ್ ಬಟ್ಟೆನ ತೊಗೋಬಾರ್ದು, ನಾವು ಈ ರೀತಿಯಾಗಿ ಕ್ರಾಸಾಗಿ ಬಟ್ಟೆನ ನಾವು ಕಟ್ ಮಾಡಿ ತೊಗೋಬೇಕು. ಒಂದು ಸೆಪ್ರೇಟ್ ವಿಡಿಯೋ ಒಳಗೆ ನಾನು ಹೇಳೀನಿ ಆ ರೀತಿಯಾಗಿ ಕಟಿಂಗ್ ಮಾಡೋದಂಥೇಳಿ. ಇವಾಗ ಜಾಯಿಂಟ್ ಕೂಡ ಮಾಡ್ಲಾತ್ತೀನಿ. ಈ ರೀತಿಯಾಗಿ ಕ್ರಾಸಾಗಿ ನಾವು ಬಟ್ಟೆ ತೊಗೊಂಡು ಪೈಪಿಂಗ್ನ ಮಾಡೋದ್ರಿಂದ ಪೈಪಿಂಗ್ ಕೂಡ ತುಂಬಾ ನೀಟಾಗಿ ಬರ್ತೈತಿ. ನೀವು ಕೂಡ ಸ್ಟ್ರೇಟ್ ಬಟ್ಟೆ ತೊಗೊಂಡು ಪೈಪಿಂಗ್ ಮಾಡಿ ನೋಡಿ, ಹಾಗೆ ಕ್ರಾಸಾಗಿ ಬಟ್ಟೆನ ತೊಗೊಂಡು ಪೈಪಿಂಗ್ ಮಾಡಿ ನೋಡಿ, ಅದರೊಳಗಿರ್ತಕ್ಕಂಥ ವ್ಯತ್ಯಾಸ ನಿಮ್ಗೆ ಗೊತ್ತಾಕತಿ. ಹೀಗಾಗಿ ನಾವು ಬ್ಯಾಕ್ ಸೈಡಲ್ಲಿ ನಾವು ರೌಂಡ್ ಶೇಪ ಕೊರಳಿನ ನಾವು ಶೇಪ್ ತೆಗ್ದಿರ್ತೀವಲ್ಲ, ಅವಾಗ ನಾವು ಪೈಪಿಂಗ್ ಮಾಡುವಾಗ ಕರ್ವ್ ಶೇಪಲ್ಲಿ ಎಷ್ಟೊಂದು ಜನ ಅಬ್ಸರ್ವ್ ಮಾಡಿ ನೋಡಿದೀನಿ. ಆ ಕರ್ವ್ ಶೇಪಲ್ಲಿ ಒಂದು ಸ್ವಲ್ಪ ಮಡಿಕೆ ರೀತಿಯಾಗಿ ಬಂದಿರ್ತೈತಿ. ಈ ರೀತಿಯಾಗಿ ನಾವು ಕ್ರಾಸಾಗಿ ಬಟ್ಟೆನ ತೊಗೊಂಡು ಪೈಪಿಂಗ್ ಮಾಡೋದ್ರಿಂದ ತುಂಬಾ ನೀಟಾಗಿ ಬರ್ತೈತಿ ಪೈಪಿಂಗ್ ಅಂತಲೇ ಹೇಳ್ಬೋದು. ನೀವು ಕಾಲು ಇಂಚಾಗುವಷ್ಟು ಫೋಲ್ಡಿಂಗ್ ಮಾಡಿ ನಂತರ ಜಾಯಿಂಟ್ ಮಾಡ್ಕೋಬೋದು. ಇವಾಗ ನಾನು ಡೈರೆಕ್ಟಾಗಿ ಹಾಗೇ ಪೈಪಿಂಗ್ ಮಾಡ್ಲಾಕ ಅಟ್ಯಾಚ ಮಾಡ್ಲಾಕತ್ತೀನಿ. ನಿಮಗೆ ಯಾವ ರೀತಿಯಾಗಿ ಈಜಿ ಅನ್ಸುತ್ತಲ್ಲ ಆ ರೀತಿಯಾಗಿ ನೀವು ಸ್ಟಿಚ್ನ ಮಾಡಬಹುದು. ಯಾಕಂತಂದ್ರೆ blouse stitching ಎಲ್ಲರೂ ಡಿಫ್ರೆಂಟ್ ಆಗಿರ್ತೈತಿ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಟಿಪ್ಸ್ನ ಫಾಲೋ ಮಾಡಿ ಸ್ಟಿಚಿಂಗ ಮಾಡ್ತಿರ್ತಾರೆ. ಅವು ಕೆಲವೊಂದು ಜನ blouse ಏನಿರ್ತೈತಲ್ಲ ಬ್ಯಾಕ್ ಪಾರ್ಟ್ ಏನು ಇರ್ತೈತಲ್ಲ ಬ್ಲೌಸಸ್ದು ರೆಡಿ ಮಾಡಿಬಿಟ್ಟು ನಂತರ ಫ್ರಂಟ್ ಸೈಡೆಲ್ಲನೂ ಪಾರ್ಟ್ಸ್ನ ರೆಡಿ ಮಾಡ್ಕೋತಾರೆ. ಬಟ್ ನಾನು ಏನು ಪ್ರತಿ ವಿಡಿಯೋ ಒಳಗೆ ನೋಡಿರ್ಬೋದು ನೀವು, ನಾ ಯಾವ ರೀತಿಯಾಗಿ ಕಂಟಿನ್ಯೂ ಆಗಿ ಫಸ್ಟಿಂದ ನೀವು ಸ್ಟಾರ್ಟಿಂಗ್ವರೆಗೂ ಸ್ಟೆಪ್ ವೈಸ್ ಯಾವ ರೀತಿಯಾಗಿ stitching ಮಾಡ್ತೀನಿ ಅಂಥೇಳಿ ತೋರಿಸ್ಕೊಟ್ಟೀನಿ. ಇವಾಗ ಪೈಪಿಂಗ್ ಕೂಡ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು ಎಷ್ಟು ನೀಟಾಗಿ ಮತ್ತು ನಮಗೆ ಎಷ್ಟು ಚಂದಾಗಿ ಬೇಕಲ್ಲ ಥ್ರೆಡ್ ಪೈಪಿಂಗ್ ರೀತಿನ ಬರ್ತೈತಿ. ಕೆಲವೊಂದಿಷ್ಟು ಪೈಪಿಂಗ್ ಮಾಡಿರ್ತಕ್ಕಂಥ blouse ಕೂಡ ನಿಮ್ಗೆ ಆ ಡಿಸೈನ್ blouse ಒಳಗೆ ನಾನು ಶೇರ್ ಮಾಡ್ಕೊಂಡೀನಿ. ಆ ಪೈಪಿಂಗ್ ಏನೈತಲ್ಲ ಏನೋ ಥ್ರೆಡ್ ಪೈಪಿಂಗ್ನ ಮಾಡ್ಯಾರೇನೋ, 100% ಥ್ರೆಡ್ ಪೈಪಿಂಗ್ನ ಮಾಡ್ಯಾರೇನೋ ಅನ್ನೋ ಅಷ್ಟು ಚೆನ್ನಾಗಿ ನೀಟಾಗಿ ಬರ್ತೈತಿ. ಇನ್ನೊಂದು ಸೈಡ್ ಕೂಡ ಇದೇ ರೀತಿಯಾಗಿ ನಾನು ಪೈಪಿಂಗ್ನ ಮಾಡ್ಲಾಕತ್ತೇನಿ. ಯಾಕಂತಂದ್ರೆ ಇವಾಗ ಸುಮಾರು ಜನ ಏನೈತಲ್ಲ ಪೈಪಿಂಗ್ ಹಿಂಗೆ ಹೊರಳ್ತಾ ಇದೆ, ಚೆನ್ನಾಗಿ ಬರ್ತಿಲ್ಲ ಅಂತ ಹೇಳ್ತಿರ್ತಾರೆ. ಮೇನ್ ಇವಾಗ blouse ವಿಯರ್ ಮಾಡಿದ ನಂತರ ಪೈಪಿಂಗ್ ಸರಿಯಾಗಿ ಕೂತ್ಕೊಳ್ತು ಅಂತಂದ್ರೆ ಆ blouse ನೀಟಾಗಿ ಇರ್ತೈತಿ. ಹೀಗಾಗಿ ಅದಕ್ಕೋಸ್ಕರ ನಾನು ಆ blouse ನ ನೀವು ಯಾವ ರೀತಿಯಾಗಿ ಚೆನ್ನಾಗಿ ಹೊಲಿತಿರಲ್ಲ ಅಷ್ಟು ಕಸ್ಟಮರ್ಸ ಜಾಸ್ತಿ ಹಾಕಿರ್ತಾರೆ. ಹಾಗೆ ಪ್ರತಿಯೊಂದು ವಿಡಿಯೋ ಒಳಗೆ ನಾನು ಕೆಲವೊಂದಿಷ್ಟು ನಾನು ಹೊಲ್ತಕ್ಕಂಥ ಯಾವ ರೀತಿಯಾಗಿ ಇಂಪ್ರೂವ್ ಆದ್ನಿ ಅನ್ನೋದನ್ನು ಕೆಲವು ಸಣ್ಣ ಪುಟ್ಟ ಟಿಪ್ಸ್ನ ಹೇಳ್ತಾ ಇರ್ತೀನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ ಒಂದು ಲೈಕ್ ಕೊಡಿ. ಹಾಗೆ ನೀವು ಆ blouse ಕಟ್ಟಿಂಗ್ ನಮ್ಗೆ ಸರಿಯಾಗಿ ಬರಬೇಕು, ಆಮೇಲೆ ನಂತರ stitching ನೀಟಾಗಿ ಹಾಕಬೇಕು, ಮತ್ತು ಪೈಪಿಂಗ್ ಅನ್ನೋದು ತುಂಬಾ ನೀಟಾಗಿ ಬಂತು ಅಂತಂದ್ರೆ ಇಡೀ blouse ತುಂಬಾ ಚೆನ್ನಾಗಿ ಬರ್ತೈತಿ. ಹೀಗಾಗಿ ನಾವು ಸ್ಟಾರ್ಟಿಂಗ್ ಪರ್ಫೆಕ್ಟಾಗಿ ನಾವು ಸತತವಾಗಿ ನಾವು ಪ್ರಯತ್ನ ಪಡಬೇಕಾಕೈತಿ. ಪಟ್ವಿ ಅಂತಂದ್ರೆ ತುಂಬಾ blouse ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಎಲ್ಲನೂ ನಾವು ಆರಾಮಾಗಿ ನಾವು stitching ಮಾಡ್ಬೋದು. ಇವಾಗ ಫೈನಲಾಗಿ stitching ಮಾಡೋದು ಕಂಪ್ಲೀಟ್ ಆಗೈತಿ. ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಫಿನಿಶಿಂಗ ಬಂದೈತೆ ಅಂತ ಹೇಳಿ ನೀವು ನೋಡ್ಬೋದು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲಕತ್ತೇನೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು ಜನಕ್ಕೆ. ಇಷ್ಟ ಆಯ್ತು ಅಂದ್ರೆ ಒಂದು ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡಿ ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೇನೆ. ಮತ್ತೆ ಮುಂದಿನ ಒಂದು ಒಳ್ಳೆಯ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ಲರಿಗೂ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.